ವಿಶ್ವ ಪ್ರವಾದಿ ಪೈಗಂಬರ್ ಮಹಮ್ಮದ್ ಮುಸ್ತಾ ಅವರ 1449ನೇ ಜನ್ಮದಿನ ಮೀಲಾದುನ್ನಬಿ ಹಬ್ಬದ ಪ್ರಯುಕ್ತ Dr APJ Abdul Kalam Foundation ಮತ್ತು ಆಲ್ ಇಂಡಿಯಾ ಮಿಲ್ಲಿ ಕೌನ್ಸಿಲ್ ಸಹಯೋಗದಲ್ಲಿ ಇಂದು ಚಿಕ್ಕಬಳ್ಳಾಪುರ ಜಿಲ್ಲಾ ಸರ್ಕಾರಿ ಆರೋಗ್ಯ ಕೇಂದ್ರದಲ್ಲಿ ಒಳರೋಗಿಗಳಿಗೆ ಹಣ್ಣು ವಿತರಣೆ ಮತ್ತು ಜಿಲ್ಲಾ ಕಾರಾಗೃಹ ಖೈದಿಗಳಿಗೆ ಉಪದೇಶ, ಮಿಲಾದ್ ಪ್ರವಚನ, ಅನ್ನ ಸಂತರ್ಪಣೆ ಹಮ್ಮಿಕೊಳ್ಳಲಾಗಿತ್ತು. ಈ ವೇಳೆ ಮಾತನಾಡಿದ Dr APJ Abdul Kalam Foundation ರಾಜ್ಯಾಧ್ಯಕ್ಷ ಡಾಕ್ಟರ್ ನಂದಿ ಬಾಷಾ, ಇದೊಂದು ಸೌಹಾರ್ದ ಹಾಗೂ ಪ್ರೀತಿ ಹಂಚುವ ಹಬ್ಬ. ಪ್ರವಾದಿ ಮೊಹಮ್ಮದ್ ಹೇಳಿದಂತೆ ಇದು ಕೇವಲ ಮುಸ್ಲಿಮರಿಗೆ ಮಾತ್ರ ಸೀಮಿತವಾದ ಹಬ್ಬವಲ್ಲ. ಪ್ರಪಂಚದಲ್ಲಿ ಬದುಕುವ ಎಲ್ಲ ಧರ್ಮ ಜಾತಿಗಳ ಜನರನ್ನು ಪ್ರೀತಿಸಿ ಒಟ್ಟಿಗೆ ಕರೆದೊಯ್ಯುವ ಹಬ್ಬ. ಈ ಹಬ್ಬದ ನೆನಪಿಗಾಗಿ ಪ್ರತಿ ವರ್ಷದಂತೆ ಸರ್ಕಾರಿ ಆಸ್ಪತ್ರೆಯಲ್ಲಿ ಒಳ ಮತ್ತು ಹೊರ ರೋಗಿಗಳಿಗೆ ಹಣ್ಣು ಹಂಪಲು ವಿತರಣೆ ಮಾಡಲು ನಮ್ಮೊಟ್ಟಿಗೆ ಗೌರಿಬಿದನೂರು ಅಲೀಪುರ ಸ್ನೇಹಿತರು ಸೇರಿಕೊಂಡಿದ್ದಾರೆ.
ಈ ಸಂದರ್ಭದಲ್ಲಿ ವಿಶೇಷವಾಗಿ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ನಾವು ಅವರ ಹುಟ್ಟುಹಬ್ಬಕ್ಕೆ ಏನು ನಮ್ಮ ಜಿಲ್ಲಾ ಆಸ್ಪತ್ರೆಯಲ್ಲಿ ಒಳ ಮತ್ತು ಹೊರ ರೋಗಿಗಳಿಗೆ ಹಣ್ಣು ಹಂಪಲು ವಿತರಿಸೋದ್ರ ಮುಖಾಂತರ, ಅದೇ ರೀತಿ ಮಧ್ಯಾಹ್ನ 12:30ಗೆ ನಮ್ಮ ಜಿಲ್ಲಾ ಕಾರಾಗೃಹದಲ್ಲಿ ಕೈದಿಗಳಿಗೆ ಊಟದ ವ್ಯವಸ್ಥೆ ಕೂಡ ಮಾಡಿರುತ್ತೇವೆ. ನಾನು ಈ ಸಮಯದಲ್ಲಿ ವಿಶೇಷವಾಗಿ ನಮ್ಮ ದೇಶದ ಎಲ್ಲ ನನ್ನ ಆತ್ಮೀಯರಲ್ಲಿ ವಿನಂತಿ ಮಾಡ್ಕೊಳ್ಳೋದೇನೆಂದರೆ, ಪ್ರವಾದಿರವರು ಯಾವುದೇ ಒಂದು ಜಾತಿ, ಯಾವುದೇ ಒಂದು ಧರ್ಮಕ್ಕೆ ಸೀಮಿತವಾದರಲ್ಲ. ಯಾಕಂದರೆ ಆಚಾರ್ಯ ಪ್ರಮೋದ್ ಕಿಶನ್ರವರು ಮೊನ್ನೆ ಒಂದು ಕಾರ್ಯಕ್ರಮದಲ್ಲಿ ಹೇಳ್ತಾರೆ, ನಬಿ ಜಿತ್ನೆ ತುಮಾರೆ ಹೇ ನಬಿ ಉತ್ನೆ ಹಮಾರೆ ಹೇ ಅಂತ. ಯಾಕೆ ಅಂದರೆ ಅವರು ಯಾವತ್ತೂ ಅಷ್ಟೇ, ನಾನು ರಹಮತುಲ್ ಆಲಮೀನ್ ಆಗಿ ಬಂದಿದ್ದೀನಿ ಹೊರತು ನಾನು ರಹಮತುಲ್ ಮುಸ್ಲಮೀನ್ ಆಗಿ ಬಂದಿಲ್ಲ ಅಂತ ಹೇಳ್ತಾರೆ. ಅಂದರೆ ನಾನು ಬರೀ ಮುಸಲ್ಮಾನರಿಗೋಸ್ಕರ ಹುಟ್ಟಿಲ್ಲ, ನಾನು ಜಾತಿ ಧರ್ಮ ಭೇದ ಏನೂ ಇಲ್ಲ, ವಿಶ್ವದ ಎಲ್ಲ ಜನಗಳಿಗೆ ಎಲ್ಲರಿಗೂ ನಾನು ರಹಮತಾಗಿ ಬಂದಿರೋದು ಅಂತ ಹೇಳ್ಬಿಟ್ಟು ನಮ್ಮ ಪ್ರವಾದಿರವರು ಹೇಳ್ತಾರೆ.
ಇನ್ನು ಈ ವೇಳೆ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಹಾಶಿಂ ಬನ್ನೂರು, ಜಿಲ್ಲಾಧ್ಯಕ್ಷ V Rajashekar, All India Milli Council ಕಾರ್ಯದರ್ಶಿ ಸೈಯದ್ ಅಮಾನುಲ್ಲಾ ರಹಮಾನ್ ಸಾಬ್, ಅಲಿಪುರ ಇಮಾಮ್ ಮೌಲಾನಾ ಸೈಯದ್ ಜಾಹಿದ್ ಅಹಮದ್, ವಕ್ಫ್ ಸಲಹಾ ಸಮಿತಿ ಉಪಾಧ್ಯಕ್ಷ ಸುಲೈ ನಜೀರ್ ಅಹಮದ್, ಸರ್ಫಿ ಅಬೂಬಕರ್, ಮನೋಜ್, ಸುಹಾಸ್, ಸುಮಂತ್ ಮತ್ತಿತರರು ಹಾಜರಿದ್ದರು. ನಂದಕುಮಾರ್, CTV news, Chikkaballapur.